ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ನಾನು ಬಂದು ಲೈಕ್ 2 ಡೇಸ್ ಬಿಟ್ಕೊಂಡು ನಾನು ಫುಲ್ಲು ಡೀಪ್ ಕ್ಲೀನ್ ಮಾಡಿದೆ ನನ್ನ ಕಬೋರ್ಡ್ಸು ಮತ್ತು ನನ್ನ ರೂಮು ಎಲ್ಲ. ಸೊ ಅಷ್ಟು ಗಲೀಜಿತ್ತು, ನೀವು ಫುಲ್ಲು ಪೂರ್ತಿ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕಂದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ಅದಾದಮೇಲೆ ಸೊ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ನನ್ನ ಸ್ಯಾರಿ ಬ್ಯಾಗ್ ಅಂತಲೇ ಹೇಳ್ಬೋದು. ಇದು ಮೀಶೋಯಿಂದ ತರಿಸ್ಕೊಂಡಿದ್ದೆ ನಾನು, ಬಟ್ ವೇಸ್ಟ್ ಅಂತಲೇ ಹೇಳ್ಬೋದು. ಲೈಕ್ ಏನಂತ ಅಂದರೆ ಅಷ್ಟು ಕ್ವಾಲಿಟಿನೂ ಇರಲಿಲ್ಲ ಮತ್ತು ಫುಲ್ಲು ಕಿತ್ತಿ ಕಿತ್ತಿ ಹೋಗ್ಬಿಟ್ಟಿದೆ. ಮತ್ತು ಇವಾಗ ನಾನು ಬೇರೆ ಬ್ಯಾಗ್ಸ್ ಎಲ್ಲ ಆರ್ಡರ್ ಮಾಡಿದ್ದೀನಿ, ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ನೋಡಿ ಆರ್ಡರ್ ಮಾಡಿದ್ದೀನಿ. ಅದು ಬಂದಮೇಲೆ ಮತ್ತೆ ಸ್ಯಾರಿ ಬ್ಯಾಗ್ಸ್, ಸ್ಯಾರಿ ಇಕ್ಕಿರೋ ಬ್ಯಾಗ್ಸ್ನೆಲ್ಲ ಬಿಸಾಕಿ ಆ ಸ್ಯಾರಿನ ಇನ್ನೊಂದು ಬ್ಯಾಗ್ಗೆ ಶಿಫ್ಟ್ ಮಾಡಬೇಕು. ಸೊ ನೀವು ನೋಡ್ಬೋದು, ಒಂದು ಒಂದು ಜಿಪ್ ಹಾಕೋಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದೆ ಅಂತ ಅಂದರೆ ಅಷ್ಟು ಲೈಕ್ ಲೋ ಕ್ವಾಲಿಟಿ ಅಂತಲೇ ಹೇಳ್ಬೋದು ಬಂದಿದ್ದಿದ್ದು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ ಇಟ್ಟಿದ್ದೆ. ಲೈಕ್ ಇದು ನನ್ನ ಮಗ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಈ ಬ್ಯಾಗ್ನ ತರಿಸಿದ್ದು. ಸೊ ಹೇಗೋ ಒಂದು ವರ್ಷ ಅಡ್ಜಸ್ಟ್ ಮಾಡಿದ್ದೆ. ನೀವು ನೋಡ್ಬೋದು ಇವಾಗ ಲೈಕ್ ಎಲ್ಲ ಫಸ್ಟ್ ನಾನು ಬಂದಾಗ ನನ್ನ ಮಗಳು ಪ್ರೆಗ್ನೆನ್ಸಿ ಹೋಗಿ ಲೈಕ್ ಡೆಲಿವರಿ ಮುಗಿಸ್ಕೊಂಡು ಬಾಣಂತನ ಮುಗಿಸ್ಕೊಂಡು ಬಂದಮೇಲೆ ಫುಲ್ಲು ಜಿರಳೆ, ಅದೆಲ್ಲ ಜಿರಳೆಗಳಾಗ್ಬಿಟ್ಟಿತ್ತು, ಲೈಕ್ ಇರುವೆಗಳೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನನ್ನ ಮಗ ಲೈಕ್ ಡೆಲಿವರಿ ಮುಗಿಸ್ಕೊಂಡು ಮತ್ತು ಬಾಣಂತನ ಮುಗಿಸ್ಕೊಂಡು ಬಂದಮೇಲೆ ಆ ಥರ ಏನೂ ಇರಲಿಲ್ಲ. ಯಾಕಂದರೆ ಲೈಕ್ ನೆಶೆ ಉಂಟೆ ಅಂತ ಹೇಳ್ತಾರಲ್ಲ, ಸೊ ಅದನ್ನು ನಾನು ಒಂದು ಮೇಲೆ ಲೈಕ್ ಸ್ಯಾರಿ ಬ್ಯಾಗ್ಸ್ ಎಲ್ಲ ಇಕ್ಕೊಳ್ಳಿ ಸೈಡ್ ಸೈಡಲ್ಲಿ ಎರಡೆರಡು ಇಟ್ಟಿದ್ದೆ ನಾನು. ಸೊ ಆ ಸ್ಮೆಲ್ಲಿಂದ ಜಿರಳೆ ಆಗಲಿ ಲೈಕ್ ಇರುವೆ ಆಗಲಿ ಯಾವುದೇ ರೀತಿ ಬರಲ್ಲ. ಸೊ ಇಲ್ಲಿ ಒಂದು ಬ್ಯಾಗ್ ಮಾತ್ರ ನಮ್ಮ ಅತ್ತೆ ಸೀರೆಗಳಿದೆ, ಇನ್ನು ಮಿಕ್ಕಿದೆಲ್ಲ ನಂದೇನೆ. ಅದ್ರ ಜೊತೇಲಿ ಸ್ವಲ್ಪ ವಿವೇಕ್ದು ಫಾರ್ಮಲ್ಸ್ ಡ್ರೆಸ್ಸಸ್ ಇದೆ. ಸೊ ಅದಕ್ಕೆ ಅದರಲ್ಲೇ ಇಟ್ಟಿದ್ದೀನಿ. ಆಚೆ ಇಟ್ಟರೆ ಆ ಫಾರ್ಮಲ್ಸ್ ಐರನ್ ಎಲ್ಲ ಹೊರ್ಟೋಗ್ಬಿಡುತ್ತೆ ಮತ್ತು ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಅದೇ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಸೊ ನಾನು ಈ ಥರ ಇಟ್ಟು ಈ ಕಡೆ ಸೈಡಲ್ಲಿ ಸ್ವಲ್ಪ ಜಾಗ ಮಿಕ್ಕಿದ್ರೆ ಬೇರೆ ಏನನ್ನ ಇಡ್ಬೋದು ಅಂದ್ಕೊಂಡೆ, ಬಟ್ ಅದು ಬಿದ್ದೋಗುತ್ತೆ ಅಂತ ಹೇಳಿ ಮತ್ತೆ ಅದನ್ನು ಶಿಫ್ಟ್ ಮಾಡಿ ಈ ಕಡೆ ಇಟ್ಟೆ. ಸೊ ಈ ದೊಡ್ಡ ಬ್ಯಾಗ್ ಕೆಳಗಡೆ ನಾನೇನು ಇಟ್ಟಿದ್ದೀನಿ ಅದು ಬಂದು ವಿವೇಕ್ ನನಗೆ ಮದುವೆ ಮುಂಚೆ ನಾವು ಸೀರೆ ಶಾಪಿಂಗ್ ಹೋಗಿದ್ರಲ್ಲ, ಸೊ ಆ ಟೈಮಲ್ಲಿ ಅವರು ನನಗೆ ಲೆಹೆಂಗ ಕೊಡಿಸಿದ್ದು, ಅದೇ ನಾನು ಇಡ್ತಾ ಇದ್ದೀನಲ್ಲ ಅದು. ಅದು ಬಂದು 5+ ಏನೋ ಇತ್ತು, 4+, 5+ ಇರಬೇಕು ಆ ಲೆಹೆಂಗ. ತುಂಬ ಇಷ್ಟ ಆಗಿತ್ತು ನನಗೆ, ರೆಡ್ ಕಲರ್. ನೀವು ನೋಡಿರ್ತೀರ ಅದು ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ಹಾಕಿರ್ತೀನಿ. ಸೊ ಇದನ್ನು ನಾನು ಮತ್ತೆ ಹಾಕ್ಕೊಂಡು ಯಾವಾಗನ ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಸೊ ಇವಾಗ ನನ್ನ ಮಗಗೆ ಲೈಕ್ 11 ಮಂತ್ಸ್ಗೆ ನಾನು ಮುಡಿ ಕೊಡಬೇಕು ತಿರುಪತಿಗೆ ಹೋಗಿ. ಆಲ್ರೆಡಿ ಬುಕ್ ಮಾಡಿದ್ದೀವಿ. ಜುಲೈ ಸ್ಟಾರ್ಟಿಂಗ್ ವೀಕ್ 5th 6th ಹೋಗೋದು ನಾವು ಮೇ ಬಿ.
ಇವಾಗ ಅವನಿಗೆ ಹೋಗೋಕ್ಕಿಂತ ಮುಂಚೆ ಲೈಕ್ ಒಂದು ಫೋಟೋ ಶೂಟ್ಸ್ ಮಾಡೋಣ, ಕೂದಲಿದ್ರೆ ಅವನಿಗೆ ಸಖತ್ತಾಗಿರುತ್ತೆ. ಸೊ ಅದೊಂದು ಮೆಮೊರಿ ಇರುತ್ತೆ ಅಂತ ಹೇಳಿ ಫೋಟೋಶೂಟ್ ಆಲ್ರೆಡಿ ಬುಕ್ ಮಾಡಿದ್ದೀನಿ. ಸದ್ಯದಲ್ಲೇ ಮಾಡಿಸ್ತೀನಿ, ಅದು ಕೂಡ ನಾನು ವ್ಲಾಗ್ ಮಾಡಿ ಹಾಕ್ತೀನಿ. ನಾರ್ಮಲ್ ನಾನು ಯಾರ ಜೊತೆ ಯಾರ ಹತ್ರ ಮಾಡಿಸ್ತಾ ಇದ್ನೋ ಫೋಟೋಶೂಟ್ಸ್ ಅವ್ರ ಹತ್ರನೇ ಹೇಳಿದ್ದೀನಿ. ಸೊ ಅದು ಕೂಡ ಬರುತ್ತೆ vlog, next continue vlog. So ಇದು ಬಂದು ನಾನು ಹೇಳಿದ್ನಲ್ಲ, ನನ್ನ makeup kit bag like clean ಮಾಡಬೇಕಾದ್ರೆ ಹೇಳಿದ್ನಲ್ಲ, ಮ್ಯಾಕ್ದು ಒಂದು ಲಿಪ್ ಬಾಕ್ಸ್ ಮಿಸ್ ಆಗ್ತದೆ ಅಂತ ಹೇಳಿ. ಸೊ ಅದು ಇಲ್ಲೇ ಸಿಕ್ತು, ನಮ್ಮ ಅತ್ತೆ ಮನೆ ಕಬೋರ್ಡಲ್ಲೇ ಇಟ್ಟಿದ್ದೀನಿ, ನಾನು ಮರ್ತು ಹೋಗ್ಬಿಟ್ಟಿದ್ದೆ. ಸೊ ಅದರಲ್ಲಿ 12 ಶೇಡ್ಸ್ ಏನೋ ಬರುತ್ತೆ. ಅದಕ್ಕೆ ನಾನು 5000 ಸಮಥಿಂಗ್ ಪ್ಲಸ್ ಕೊಟ್ಟಿದ್ದೆ ಆ MAC box, full complete box ಅದು. ಅದರಲ್ಲಿ ಎರಡು ಶೇಡ್ ಮಾತ್ರ ನಾನು ಯೂಸ್ ಮಾಡಿದ್ದೀನಿ, ಒಂದು ಬ್ರೌನ್ ಶೇಡ್ ಮತ್ತು ಒಂದು ರೆಡ್. ಸೊ ನಾನು ಜಾಸ್ತಿ ಪ್ರಿಫರ್ ಮಾಡೋದೇ ಬ್ರೌನ್ ಶೇಡು. ಸೊ ಅದಕ್ಕೆ ನಾನು ಅದೊಂದು ಎತ್ಕೊಂಡಿದ್ದೀನಿ. ರೆಡ್ ನನ್ನ ತಂಗಿ ಎತ್ಕೊಂಡಿದ್ದಾಳೆ, ಇನ್ನು ಮಿಕ್ಕಿದೆಲ್ಲ ಇಲ್ಲೇ ಇದೆ, ನೀವು ನೋಡ್ಬೋದು. ಸೊ ಅದಾದಮೇಲೆ ಇದು ನಾನು ವಾಶ್ರೂಮ್ಗೋಸ್ಕರ ತರಿಸ್ಕೊಂಡಿದ್ದೆ, ನೀಟಾಗಿರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಕೆಳಗಡೆ ಕೆಳಗಡೆ ಇಟ್ಟರೆ ಲೈಕ್ ನೀರು ಬಿದ್ದು ಸೋಪೆಲ್ಲ ಒಂಥರ ಆಗ್ಬಿಡುತ್ತೆ, ಲೈಕ್ ಆ ಸ್ಟ್ಯಾಂಡ್ ಇದೆಯಲ್ಲ ಅದು. ಸೊ ಅದಕ್ಕೆ ಇದನ್ನು ಲೈಕ್ ಫಿಕ್ಸ್ ಮಾಡಿ ಹಾಕಬೇಕು, ಅದನ್ನು ಫಿಕ್ಸ್ ಮಾಡಿಸಿಲ್ಲ, ಇನ್ನು ಮಾಡಿಸ್ತೀನಿ. ಸೊ ಬ್ರಷಸ್ಸು, ಸೋಪು, ಲೈಕ್ ಏನಾನ ಫೇಸ್ ವಾಶ್ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಮೀಶೋದಲ್ಲಿ ತರಿಸ್ಕೊಂಡಿದ್ದೆ. ಇದನ್ನು ತರಿಸಿ ನಾನು ಒಂದು ವರ್ಷ ಆಯ್ತು, ಇನ್ನೂ ಫಿಕ್ಸೇ ಮಾಡಿಸ್ಲಿಲ್ಲ. ಸೊ ಆದಷ್ಟು ಬೇಗ ಫಿಕ್ಸ್ ಮಾಡಿಸ್ತೀನಿ. ಸೊ ನೀವು ನೋಡ್ಬೋದು, ಇದು ವಿವೇಕ್ದು ಫಾರ್ಮಲ್ಸ್ ಲೈಕ್ ಹೊಲ್ಸಿರೋ ಬಟ್ಟೆ ಇದು. ಅವ್ರ ಮದುವೆಯಲ್ಲಿ ಲೈಕ್ ಕೊಡ್ತಾರಲ್ವ ಬಟ್ಟೆಗಳು, ಸೊ ಅದರಲ್ಲಿ ಹೊಲ್ಸಿರೋ ಅಂಥದ್ದು. ಬಟ್ ನಾನು ಇದನ್ನು ಯಾವುದು ಹಾಕೋಕ್ಕೆ ಬಿಡಲಿಲ್ಲ, ಯಾಕಂದರೆ ಈ ಥರ ಎಲ್ಲ ಅವ್ರಿಗೆ ಸೆಟ್ಟೇ ಆಗಲ್ಲ, ಚೆನ್ನಾಗೂ ಕಾಣಲ್ಲ, ಲೂಸ್ ಲೂಸ್ ಆಗಿರುತ್ತೆ. ಫಾರ್ಮಲ್ಸ್ ಅಂದರೆ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು, ಲೈಕ್ ಅಫಿಷಿಯಲ್ ಆಗಿ ಕಾಣಬೇಕು. ಸೊ ನಂಗೆ ಆ ಥರ ಇಷ್ಟ ಹಾಕ್ಸೋಕ್ಕೆ. ಲೈಕ್ ಹಾಕ್ಸ್ತೀನಿ, ನಮ್ಮ ಅಕ್ಕ ಮದುವೆ ಬರುತ್ತೆ ಸದ್ಯದಲ್ಲೇ. ಸೊ ಅವಳ ಮದುವೆಯಲ್ಲಿ ಫಾರ್ಮಲ್ಸ್ ಆಗಲಿ, ಇನ್ನು ವೆರೈಟಿ ವೆರೈಟಿ ಹಾಕ್ಸೋಣ <laughs> ಪ್ಲ್ಯಾನ್ ಇದೆ, ನೋಡೋಣ. ಮತ್ತು ನನ್ನ ಮಗ ಫೋಟೋ ಶೂಟ್ಸ್ಗೂ ನನಗೆ ಆದಂಥ ಓನ್ ಥೀಮ್ ಇದೆ, ಫೋಟೋ ಶೂಟ್ಸ್ ಮಾಡಬೇಕು ಅಂತ ಹೇಳಿ. ಸೊ ಅದು ಕೂಡ ಬರುತ್ತೆ. ಲೈಕ್ ಅವ್ರಿಗೂ ಅಷ್ಟೇ, ವಿವೇಕ್ಗೂ ಅಷ್ಟೇ, ಡಿಫ್ರೆಂಟಾಗಿ ಫೋಟೋ ಶೂಟ್ಸ್ ಮಾಡ್ಸೋಣ ಅಂತ ಇದ್ದೀನಿ. ಸೊ ಅವ್ರ ಹತ್ರ ಯಾವುದು ಸಿಂಗಲ್ ಕ್ಲಿಪ್ಪಿಂಗ್ಸೇ ಇಲ್ಲ. ನನ್ನ ಮಗಳು ಪ್ರೆಗ್ನೆನ್ಸಿ ಲೈಕ್ ಸೀಮಂತದಲ್ಲಿ ಅವ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು ಅಷ್ಟೇ, ಅದರಲ್ಲೂ ಸ್ವಲ್ಪನೇ ಇಷ್ಟ ಆಗಿದ್ದು ನನಗೆ. ಸೊ ಅದಕ್ಕೆ ನಾನು ಯಾವುದು ತಗೊಳ್ಳಿಲ್ಲ, ಇವಾಗ ತಗೋಬೇಕು ಅಂತ ಇದ್ದೀನಿ, ಅವ್ರಿಗೂ ತೆಗೆಸ್ಬೇಕು ಅಂತ ಇದ್ದೀನಿ. ಸೊ ಒಂದು ಕಬೋರ್ಡು, ಸ್ಯಾರಿ ಕಬೋರ್ಡ್ ಲಾಸ್ಟಲ್ಲಿ ಅದು ಕ್ಲೀನ್ ಆಯಿತು ಫುಲ್ಲು. ಕೆಳಗಡೆ ಎಲ್ಲ ಲೈಕ್ ಏನಂದರೆ ಸ್ವಲ್ಪ ಸ್ವಲ್ಪ ಬಟ್ಟೆ ಇತ್ತು, ಅದನ್ನೆಲ್ಲ ಮರ್ಚಿ ಹಂಗೆ ಇಟ್ಟಿದ್ದೀನಿ. ಸೊ ಅದಾದಮೇಲೆ ಇವಾಗ ಮೇನ್ ಕಬೋರ್ಡಿಗೆ ಬಂದಿದ್ದೀನಿ. ಇಲ್ಲೂ ಕೂಡ ಅಷ್ಟೇ, ಒಂದಷ್ಟು ಬಟ್ಟೆಗಳೇ ಆಗಲ್ಲ ನನಗೆ. ಆಗದೆ ಇರೋ ಬಟ್ಟೆ ನನ್ನ ತಂಗೀರಿಗೆ ಕೊಡ್ತೀನಿ ನಾನು, ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡಲ್ಲ. ಅಷ್ಟು ದುಡ್ಡು ತಗೊಂಡು ಮತ್ತೆ ಬಿಸಾಕೋದಾದರೆ ಆಗಲ್ಲ, ಯಾಕಂದರೆ ನನ್ನ ತಂಗೀರಿದ್ದಾರೆ. ಸೊ ಅವ್ರಿಗೆ ಯೂಸ್ಫುಲ್ ಆಗುತ್ತೆ, ಕಾಲೇಜಸ್ಗೆ ಹೋಗ್ತಾರಲ್ವ, ಸೊ ಅದಕ್ಕೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಸೊ ಇನ್ನೂ ಇದೆ ಬಟ್ಟೆಗಳು ನಂದು, ಲೈಕ್ ನಮ್ಮಮ್ಮ ಮನೇಲಿದೆ.
ಅದಕ್ಕೆ ಬೊಲೆರೋ ಬೇಕು <laughs> ಬೀರು ಎತ್ಕೊಬರೋಕ್ಕೆ. ಬೀರು ಕೂಡ ತೊಗೊಂಡಿದ್ದೆ ನಾನು. ಆ ಬೀರುಲೇ ಇದೆ ಎಲ್ಲ ಬಟ್ಟೆ. ಆ ಬೀರು ತೊಗೊಂಡು ನಾನು ಇಲ್ಲಿಂದ ಒಂದು ಬಟ್ಟೆನೂ ತೊಗೊಂಡೋಗಿಲ್ಲ, ಒಂದು ಎರಡು ಮೂರು ತೊಗೊಂಡೋಗಿದ್ದೆ ಅಷ್ಟೇ. ಹೊಸದು ಯಾವುದು ತೊಗೊಂಡೋಗಿರಲಿಲ್ಲ ನಾನು ನಮ್ಮಮ್ಮ ಮನೆಗೆ. ಅಲ್ಲಿ ತೊಗೊಂಡಿರೋ ಬಟ್ಟೆಗಳೇ ಒಂದು ನಾನು ತೊಗೊಂಡಿರೋ ಬೀರು ತುಂಬ ತೊಗೊಬಿಟ್ಟಿದ್ದೀನಿ. ಅಷ್ಟು ಬಟ್ಟೆಗಳು ತೊಗೊಂಡಿದ್ದೀನಿ ನಮ್ಮಮ್ಮ ಮನೆಗೆ ಹೋದ್ಮೇಲೆ. ಯಾಕಂದರೆ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ಇರುತ್ತಲ್ವ, ಅವ್ನಿಗೆ ಹರಕೆ ತೀರಿಸೋದು, ಸೊ ಅದೆಲ್ಲ ಇತ್ತು. ಸೊ ಅದಕ್ಕೆ ಬೀರು ಕೂಡ ತೊಗೊಂಡಿದ್ದೀನಿ. ಸೊ ಇದು part 1 cleaning vlog ಅಂತಲೇ ಹೇಳ್ಬೋದು. ಇನ್ನು ಪಾರ್ಟ್ 2 ಬೇರೆ ಇದೆ. ಯಾಕಂದರೆ ಅಷ್ಟು ಬೇಜಾರಾಗೋಯ್ತು ನನಗೆ ಕ್ಲೀನ್ ಮಾಡೋಷ್ಟೊತ್ತಿಗೆ. ನನಗೆ ಸಿಸರಿನ್ operation ಆದಾಗಲೂ ಇಷ್ಟು ನೋವು ಅನುಭವಿಸಿರ್ಲಿಲ್ವೇನೋ ನಾನು, ಅಷ್ಟು ನೋವು ಅನುಭವಿಸ್ಬಿಟ್ಟಿದ್ದೀನಿ. ಈ 3 ಕಬೋರ್ಡ್ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದೆರಡು ಮೂಟೆ ಅಷ್ಟು ಕಸ ಸಿಕ್ತೇನೋ, ಅಷ್ಟು ಗಲೀಜಾಗಿತ್ತು ರೂಮು. ನಾನು ಹೋಗಿ ಕ್ಲೀನ್ ಮಾಡಿ ಮತ್ತು ಆ ಡ್ರಾಯರಲ್ಲಿ ನಾನೇನೇನೋ ಲೈಕ್ ನನ್ನ ಜುವೆಲ್ಸ್ ಆಗಲಿ ಮತ್ತು ಅಮೌಂಟ್ಸ್ ಆಗಲಿ ಇಕ್ಕೋ ಇದರಲ್ಲಿ, ಅದರಲ್ಲಂತೂ ಅಪ್ಪ ಸ್ವಾಮಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಗಲೀಜಿತ್ತು. ಸೊ ಹೇಗೋ ನನಗೆ 2 ದಿನ ಬಂದಾಗಿಂದ ಮುಟ್ಟೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ಆಮೇಲೆ ಹೇಗೇಗೋ ಮನ್ಸು ಮಾಡಿ ಕ್ಲೀನ್ ಮಾಡಿದೆ. ಇದಕ್ಕೆ ಒಂದು ಡೇ ಫುಲ್ಲು ತೊಗೊಂಡಿದ್ದೀನಿ ಕ್ಲೀನ್ ಮಾಡೋಕ್ಕೆ. ಸೊ ಹೇಗೋ ಮನ್ಸು ಮಾಡಿ ಕ್ಲೀನ್ ಮಾಡಿಬಿಟ್ಟೆ. ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ, ಆದರೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ನಮ್ಮ ಮಾವ ಕೂಡ ಬಂದರು ನಾಷ್ಟ ತಿನ್ನೋಕ್ಕೆ, ಎಲ್ಲೋ ಆಚೆ ಹೋಗಿದ್ರು. ಸೊ ನಾಷ್ಟ ತಿನ್ನೋಕ್ಕೆ ಅಂತ ಬಂದರು. ಸೊ ವಿವೇಕ್ ಕಬೋರ್ಡ್ ಅಂತೂ ಕ್ಲೀನ್ ಮಾಡೋಷ್ಟೊತ್ತಿಗೆ ನನ್ನ ಕೈ ಕಾಲೇ ಬಿದ್ದೋಗ್ಬಿಡುತ್ತೆ. ಯಾಕಂದರೆ ಅವ್ರು ಆಗದೆ ಇರೋ ಬಟ್ಟೆನೂ ಇಟ್ಕೊಂಡಿರ್ತಾರೆ. ಯಾಕಂದರೆ ಆ ಬಟ್ಟೆನ, ಹರ್ದೋಗಿರೋ ಬಟ್ಟೆನ ದಾನ ಮಾಡಿದ್ರೆ ಕಷ್ಟ ಬರುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ಹರ್ದೋಗಿರೋ ಬಟ್ಟೆನ ಯಾರೂ ಕೊಡಬೇಡಿ ಬೇರೆಯವ್ರಿಗೆ, ಅನಾಥಾಶ್ರಮಕ್ಕೂ ಕೊಡಬೇಡಿ. ಯಾಕಂದರೆ ನಿಮ್ಮ ಮನೆಗೆ ಲೈಕ್ ದರಿದ್ರ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅವರು ನಮ್ಮ ಅಣ್ಣ ಅಂದರೆ ಕೆಲಸ ಮಾಡ್ತಾರಲ್ವ, ಸೊ ಅವ್ರಿಗೂ ಕೂಡ ಕೊಡ್ಸೋಕ್ಕೆ ಲೈಕ್ ರೆಡಿ ಇರಲಿಲ್ಲ. ಅದು ನಾನು ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೆ, ಬಟ್ ಅವರು ಬೇಡ ಕೊಡಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಹಂಗೆ ಇಟ್ಟಿದ್ದೀನಿ ಅದನ್ನು. ಮತ್ತು ಲೈಕ್ ಏನಂದರೆ ಬೆಡ್ಶೀಟ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಡಚಿ ಇಟ್ಟು ಮತ್ತು ಬೆಡ್ಶೀಟ್ಸ್ನೆಲ್ಲ ಕ್ಲೀನಾಗಿ ಹಾಕಿ ಬೇರೆ ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದಿನ ಫುಲ್ಲು ಹಿಡೀತು. ಕೈ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಮತ್ತು ನನ್ನ ಮಗ ಎದ್ದಿದ್ದ, ಅವನಿಗೆ ತಿನ್ನಿಸಿ ಮಾಡಿಸಿ. ನನ್ನ ಮಗಳು ಅಷ್ಟೇ, ಈ ನಡುವೆ ನಮ್ಮ ಅತ್ತೆ ಹತ್ರ ತಿನ್ನಲ್ಲ ಅವಳು. ಫಸ್ಟು ಸ್ಟಾರ್ಟಿಂಗ್ ಬಂದಾಗ ಊಟ ನಾಷ್ಟ ಎಲ್ಲ ಮಾಡಿಸ್ಕೊಳ್ಳೋಳು, ಬಟ್ ಇವಾಗ ಹಠ ಮಾಡ್ತಾಳೆ. ಯಾಕಂದರೆ ಅಷ್ಟೊಂದು ಮುದ್ದು ಮಾಡ್ತಾರೆ ನಮ್ಮ ಅತ್ತೆ, ತಿಂದಿಲ್ಲ ಅಂದರೆ ಬಿಟ್ಬಿಡ್ತಾರೆ ಅಂತೇಳಿ. ನಾನು ಹಂಗಲ್ಲ, ತಿನ್ಸೋವರೆಗೂ ಬಿಡಲ್ಲ ನಾನು. ಸೊ ನನ್ನ ಹತ್ರ ಅವಳು ತಿಂತಾಳೆ, ಅವಳಿಗೂ ತಿನ್ನಿಸ್ಬಿಟ್ಟು ಇವನಿಗೂ ತಿನ್ನಿಸಿ ಮ್ಯಾನೇಜ್ ಮಾಡಬೇಕು ಇಬ್ಬರೂ. ಸೊ ಅದಕ್ಕೆ ಸ್ವಲ್ಪ ಅಲ್ಲಲ್ಲಲ್ಲಿ ಟೈಮ್ ತಗೊಂಡು ಟೈಮ್ ತಗೊಂಡು ಮಾಡಿದ್ದಾಯಿತು. ಮತ್ತು ನಮ್ಮಮ್ಮ ಮನೆಗೆ ಒಂದಷ್ಟು ಬಟ್ಟೆಸ್ ತೊಗೊಂಡಿದ್ದೆ. ಅಲ್ಲಿಂದ ಒಂದು ಸ್ವಲ್ಪ ತೊಗೊಬಂದಿದ್ದೆ, ಯಾಕಂದರೆ ಇಲ್ಲೆಲ್ಲ ಸ್ವಲ್ಪ ಹಳೇದಾಗ್ಬಿಟ್ಟಿರುತ್ತೆ ಬೇಡ ಅಂತ ಹೇಳಿ ಅಲ್ಲಿಂದ ಒಂದು ಸ್ವಲ್ಪ ಬಟ್ಟೆ ತೊಗೊಬಂದಿದ್ದೆ. ಈ ಬ್ಯಾಗೇ ಅದು. ಈ ಬ್ಯಾಗಲ್ಲಿರೋದೆಲ್ಲ ನೀಟಾಗಿ ಮಡ್ಚಿಡ್ತಾಯಿದ್ದೀನಿ. ಎಲ್ಲ ಲೈಕ್ ವಾಶ್ ಮಾಡಿರೋ ಅಂಥದ್ದೇ ಬಟ್ಟೆದು ಇದು. 2 ಬ್ಯಾಗ್ ತುಂಬ ತಂದಿದ್ದೆ, ಯಾಕಂದರೆ ಆ ಬೀರು ಯಾವಾಗ ಎತ್ಕೊಬರ್ತಾರೋ ಗೊತ್ತಿಲ್ಲ ವಿವೇಕು. ಮೇ ಬಿ ಇವತ್ತು ಎತ್ಕೊ ಬರ್ಬೋದು ಅನಿಸುತ್ತೆ, ಇಲ್ಲಾಂದರೆ ಗೊತ್ತಿಲ್ಲ ಯಾವಾಗ ಎತ್ಕೊ ಬರ್ತಾರೆ ಅಂತ. ಸರಿ ಹಸಿಟ್ಟು ಕೂಡ ಖಾಲಿ ಆಗ್ಬಿಟ್ಟಿತ್ತು. ಮೇ ಬಿ ಇವತ್ತು ಸರಿ ಹಸಿಟ್ಟು ತರ್ತಾರೆ.
ಬೀರು ನಾನು ಫ್ರೈಡೇ ಹೋಗಬೇಕು ಅಂತ ಇದ್ದೀನಿ. ಆವಾಗ ಯಾವಾಗನ ತಂದರೆ ಆಯಿತು. ನನ್ನ ಮಗಗೆ ಲೈಕ್ ಏನು ಹೇಳೋದು, ಡಿಮಾರ್ಟಲ್ಲಿ ಬಾಕ್ಸ್ ತಂದಿದ್ದೆ ಬಟ್ಟೆ ಇಡೋಕ್ಕೆ. ಅದನ್ನೇನು ತೆಗಿಯೋದು ಬೇಡ, ಅದರಲ್ಲೇ ಇಡೋಣ, ಯಾಕಂದರೆ ಮಗು ಬಟ್ಟೆ ಗಲೀಜಾಗೋದು ಬೇಡ ಅಂತೇಳಿ ಅದರಲ್ಲೇ ಇಟ್ಟಿದ್ದೀನಿ, ಹಾಗೆ ಇಟ್ಟಿದ್ದೀನಿ. ಸೊ ಫೈನಲಿ ನನ್ನ ಮಗದು ಕೂಡ ಜೋಡಿಸ್ಕೊಂಡಿದ್ದೀನಿ. ವಿವೇಕ್ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ರು ಅಂದರೆ ರೂಮ್ನ, ಎರಡು ಮೂಟೆ ಕಸ ಸಿಕ್ತು ನನಗೆ.
ಓಹೋ, ಹೇಳ್ಬಿಟ್ಲು ಇವಳು. ಅಲ್ಲ, ನಾವು ಬೆಳಗ್ಗೆ ಬರ್ತೀವಿ, ಬೆಳಗ್ಗೆ ಹೋಯ್ತೀವಿ, ಎದ್ದೇಳ್ತೀವಿ, ಎಲ್ಲ ಗೂಡೆಲ್ಲ ತುಂಬಿಕೊಂಡು ಹೋಗ್ಬಿಟ್ಟು ಬರೋಷ್ಟರಲ್ಲಿ ನಮಗೆ ತಿರ್ಗಿ ಸಾಯಂಕಾಲ ಸುಸ್ತಾಗಿರ್ತದೆ. ತಿರ್ಗಿ ಸಾಯಂಕಾಲ ಬಂದು ರೈತರುಗಳು ಪೇಮೆಂಟ್ಗಳು ಕೊಟ್ಬಿಟ್ಟು ಆ ನಂತರ ಇದಕ್ಕೆ ಹೋಯ್ತೀವಿ. ತಿರ್ಗಾ ಗೂಡು ನೋಡೋಕೆ ಹೋಗ್ಬಿಟ್ಟು ತಿರ್ಗಿ.
ಹಂಗೂ ಹೆಂಗೆ ಗೈಸ್ ಎರಡು ಮೂಟೆ ಕಸ ಸಿಕ್ಕುತ್ತೆ? ನನಗಂತೂ ಎದ್ದು ಬಗ್ಗಿ ಎದ್ದು ಬಗ್ಗಿ ಸ್ಟಿಚ್ ಹತ್ರ ಎಲ್ಲ ನೋವು ಬಂದ್ಬಿಟ್ಟಿರ್ತದೆ.
ಈಗ ಈಗ ನಾನು ಹೆಂಡ್ತಿ ಮನೇಲಿದ್ದರೆ ಬ್ಯಾಚುಲರ್ ಆಗಿರಲ್ಲ ನಾನು. ನನ್ನ ಹೆಂಡ್ತಿ ಇಲ್ದ ಬ್ಯಾಚುಲರ್ ಆಗಿ ಇರ್ಬೇಕಾಯ್ತದೆ. ಅವಾಗ ನಾವು ಹೆಂಗಿರ್ಬೇಕು, ಬ್ಯಾಚುಲರ್ ಹೆಂಗಿರ್ಬೇಕು ಹಂಗಿರ್ತೀವಿ.
ಸೊ ಗೈಸ್ ನೋಡಿ ಗೈಸ್, ನಾನು ಸ್ಟಿಚ್ ಹತ್ರ ಎಲ್ಲ ನೋವು ಬಂದ್ಬಿಡ್ತು, ಅಷ್ಟು ನೋವು ಹಿಂಸೆ ಪಟ್ಬಿಟ್ಟೆ ನಾನು. ಅಷ್ಟು ಕಸ ತುಂಬಿ ಇಕ್ಕಿದ್ರು ಆ ಕಬೋರ್ಡ್ ಒಳಗಡೆ, ಅದೇನಿತ್ತೋ ಏನಿಕ್ಕಿದ್ರೋ ಗೊತ್ತಿಲ್ಲ. ಸೊ ಇಷ್ಟು ಕ್ಲೀನ್ ಮಾಡಿದ್ದೀನಿ. ಇನ್ನು ಪಾರ್ಟ್ 2 ಕ್ಲೀನಿಂಗ್ ವ್ಲಾಗ್ ಬರುತ್ತೆ, ನೀವು ನೋಡ್ಬೋದು ಅಷ್ಟು.
ಹೌದಾ? ಎಲ್ಲ ಮಾಡಿ ಅದೇನೇನಿದೆ ನನಗೆ ಗೊತ್ತಿಲ್ಲಪ್ಪ. ಇವಳೇನೇನು ಬಿಟ್ಬಿಟ್ಟು ಹೋಗಿಲ್ಲ, ಎಲ್ಲ ಇತ್ತು. ನಾನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದೆ.
ನಾನಿಲ್ಲ ಅಂದ್ರೆ ಆ ಕಬೋರ್ಡ್ಗಳನ್ನೆಲ್ಲ ಒಂದ್ ಗತಿ ಮಾಡ್ತಾರೆ ಗೈಸ್ ಇವರು.
ನಾವಂದ್ರೆ ಹುಡುಗರು ಅಂದ್ರೆ ಹಂಗೆ ಅಲ್ವಾ, ಎಲ್ಲರಿಗೂ ಗೊತ್ತಿರ್ತದೆ ಬಿಡು, ಅದನ್ನ ಹೇಳೋ ಅವಶ್ಯಕತೆ ಇಲ್ಲ.
ಸೀರಿಯಸ್ಲಿ ನಂಗೆ operation ಆದಾಗಲೂ ಇಷ್ಟು ನೋವಾಗಿರಲಿಲ್ಲ, ಅಷ್ಟು ನೋವು ಅನುಭವಿಸ್ಬಿಟ್ಟೆ. ಬಗ್ಗಿ ಎದ್ದು ಬಗ್ಗಿ ಎದ್ದು ನೋವು ಬಂದ್ಬಿಡ್ತು ಗೈಸ್ ಬೆನ್ನೆಲ್ಲ ನನಗೆ ಆ ಇಂಜೆಕ್ಷನ್ ಹಾಕಿರೋ ಹತ್ರ ಎಲ್ಲ.
ಎಲ್ಲರಿಗೂ ವಾರ್ಮ್ ಅಪ್ ಆಯ್ತದೆ ಬಿಡೆ, ಎಕ್ಸಸೈಸ್ ಆದಷ್ಟು ಗಟ್ಟಿ ಬರ್ತದೆ ಮೈ.
ಆ ವಾರ್ಮ್ ಅಪ್ ಆದ್ರೂ ನೋವುತ್ತೆ. ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇನೆ. ಹಂಗೆ ಪಾರ್ಟ್ 2 ಕಂಟಿನ್ಯೂ ಆಗುತ್ತೆ, ನಾಳೆಗೂ ನೀವು ನೋಡ್ಬೋದು.
ಪಾಪ ನನ್ನ ಮೇಲೆ ಹೇಳ್ಬಿಟ್ಲು ಕಸ.